ಕೋಟ್ಯಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಆರ್ ಅಶೋಕ್ ಅವರು ಕಬಳಿಸಿದ್ರಾ? ಪ್ರಭಾವ ಬಳಸ್ಕೊಂಡು ಕೋಟಿ ಕೋಟಿ ಬೆಲೆ ಬಾಳುವಂಥ ಭೂಮಿಯನ್ನು ಗುಳುಂ ಮಾಡಿಬಿಟ್ಟಿದ್ರ ಅಶೋಕ್ ಅವರು ಅಂತ. ಇದು ಮುಡಾ ಹಗರಣ ದೊಡ್ಡ ಸದ್ದಾದ ಮೇಲೆ, ಮುಡಾದಲ್ಲಿ ಏನೋ ಸೈಟು ವಾಪಸ್ ಕೊಟ್ಬಿಟ್ರೆ, ಕಳ್ಳ ಕದ್ದುಬಿಟ್ಟು ಕದ್ದು ಮಾಲನ್ನು ವಾಪಸ್ ಕೊಟ್ಬಿಟ್ರೆ ಅವ್ನು ಕಳ್ಳ ಅಲ್ವಾ, ಪನಿಷ್ಮೆಂಟ್ ಆಗಬೇಡ್ವಾ ಅವನಿಗೆ, ಏನಿದೆಲ್ಲ ಅಂತ ಅಶೋಕ್ ಅವರು ಪ್ರಶ್ನೆ ಮಾಡಿದ್ರಲ್ವಾ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಏನು ಮಾಡಿದ್ರು, ಅಶೋಕ್ ಅವ್ರದ್ದು ಜಾತಕ ಬಿಚ್ಚಿಟ್ರು. ಅಶೋಕ್ ಅವರೇ, ಏನೋ ಬಹಳ ಬಹಳ ಮಾತಾಡ್ತಾ ಇದ್ದೀರಿ ತಾವು, ಪ್ರತಿಪಕ್ಷ ನಾಯಕರಿದ್ದೀರಿ, ನಿಮ್ಮ ಸ್ವಲ್ಪ ಜಾತಕ ಹೇಳ್ತೀವಿ ಕೇಳಿಸ್ಕೊಳ್ಳಿ ವಿತ್ ಡಾಕ್ಯುಮೆಂಟ್ಸ್ ಅಂತ ಹೇಳಿ. ಇದರಲ್ಲಿ ನಾವು ಯಾರೂ ಸುಳ್ಳು ಹೇಳಲ್ಲ ಅಶೋಕ್ ಅವರೇ, ದಾಖಲೆಗಳೇನಿದೆಯೋ ಅದನ್ನು ಮಾತಾಡ್ತಾ ಇದ್ದೀವಿ ಮಿಸ್ಟರ್ ಅಶೋಕ್, ಕೇಳಿಸ್ಕೊಳ್ಳಿ ಅಂತ ಹೇಳಿ ನಿನ್ನೆ ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರು. ಏನು ಅಂತ TV5 Kannada ಕೂಡ ಅದರ ಬಗ್ಗೆ ದಾಖಲೆ ತರಿಸ್ಕೊಳ್ತು. ನೋಡಿ, ಕ್ರಯಪತ್ರಗಳಾದಿಯಾಗಿ ಇದು ಅಶೋಕ್ ಅವ್ರಿಗೆ ಆಗಿರ್ತಕ್ಕಂಥ ಕ್ರಯಪತ್ರ. BDA notify ಮಾಡಿದ್ದಂಥ ಜಾಗವನ್ನು BDA notify ಮಾಡಿದ್ಮೇಲೆ ಅದರ ಮಾಲೀಕರು BDA ಆಗಿರ್ತಾರೆ. ಆ ಜಾಗವನ್ನು ಆ ಜಮೀನಿಗೆ ಮೂಲ ಮಾಲೀಕರಿದ್ರಲ್ಲ ಅವ್ರ ಕಡೆಯಿಂದ ಬರ್ಸ್ಕೊಂಡಿರ್ತಕ್ಕಂಥ ಪತ್ರ ಇದು. ಎಲ್ಲಾದರೂ ಉಂಟಾ ಇದು? BDA ಒಮ್ಮೆ ನೋಟಿಫೈ ಮಾಡಿಕೊಂಡು ತನ್ನ ವಶಕ್ಕೆ ಒಂದು ಜಮೀನು ತಗೊಂಡ ಮೇಲೆ ಅದರ ಮಾಲೀಕ BDA ಆದಮೇಲೆ BDAಯಿಂದ ಇವರು ಸೈಟ್ ಕಿಟ್ ಅರ್ಜಿ ಹಾಕೊಂಡು ಸೈಟ್ ತೊಗೋಬೇಕಷ್ಟೇ. ನಮಗೊಂದು ಸೈಟ್ ಕೊಡ್ರಪ್ಪ ಈ ಜಾಗದಲ್ಲಿ ಅಂತ ಜಾಗ ಬರ್ಸ್ಕೊಳ್ಳೋಕ್ಕಾಗಲ್ಲ. ಇವ್ರು ಏನು ಮಾಡ್ತಾರೆ, BDA notify ಆದಮೇಲೆ ಸ್ವತ್ತು BDAದು ಅಂತ ಆದಮೇಲೆ ಈ ಜಾಗ ಯಾವುದೋ ಒಬ್ಬ ಭೂಮಾಲೀಕರಿಂದ BDA ಪಡ್ಕೊಂಡಿರುತ್ತಲ್ಲ, ಆ ಮಾಲೀಕನಿಂದ ಕ್ರಯ ಮಾಡಿಸಿಕೊಂಡಿರುವ rarest of the rare case ಇದು. ಅಪರೂಪದಲ್ಲಿ ಅಪರೂಪದ ಪ್ರಕರಣ ಇದು. ಹಿಂದೆ ನೀವು ಕೇಳಿರ್ಲಿಕ್ಕಿಲ್ಲ, ಮುಂದೆ ಕೇಳೋದು ನನಗೆ ಅನುಮಾನ ಅಂಥ ಒಂದು ಪತ್ರ ಇದು. ಎಲ್ಲರೂ ಇದ್ದಾರೆ ಇದರಲ್ಲಿ ನೋಡಿ. ಇದರೆಲ್ಲ ಮಾಲೀಕರು ಅಂತ ಬಂದಾಗ ದಿವಂಗತ ಗುಳ್ಳಪ್ಪನವರ ಮಕ್ಕಳಾದ ಶಾಮಣ್ಣ, ಮುನಿರಾಜು, ಗೋವಿಂದ, ಕಾಂತರಾಜು, ಸುಬ್ರಹ್ಮಣಿ ಎಲ್ಲರೂ ಇದ್ದಾರೆ. ಗುಳ್ಳಪ್ಪನವ್ರದ್ದು ಇದು. ಇದರಿಂದ ಅಶೋಕ್ ಅವರು ಬರ್ಸ್ಕೊಂಡ್ಬಿಟ್ಟಿದ್ದು. ಹಾಗಾದರೆ ಅಶೋಕ್ ಜಮೀನು ತೊಗೋಬೋದಾ? ತೊಗೋಬೋದು, ಆರಾಮಾಗಿ ತೊಗೋಬಹುದು. ಇದು BDAಗೆ ಈ ಮೂಲ ಮಾಲೀಕರು ಕೊಡದೇ ಇದ್ದಿದ್ದರೆ ಅಶೋಕ್ ಅವರು ಶುದ್ಧ ಕ್ರಯ ಪತ್ರವನ್ನು ಮಾಡ್ಕೊಳ್ಳೋದ್ರ ಬಗ್ಗೆ ತಕರಾರು ಯಾರಿಗೂ ಇರಲಿಲ್ಲ. ಇಲ್ಲಿ ಏನಾಗಿದೆ ವಿಷಯ ಅಂತ ಹೇಳಿದ್ರೆ, ಪ್ರಭಾವ ಬಳಸ್ಕೊಂಡು ಅಶೋಕ್ ಅವರು ಕೋಟಿ ಕೋಟಿ ಬೆಲೆ ಬಾಳುವಂಥ ಭೂಮಿಯನ್ನು ನುಂಗು ಹಾಕಿದ್ರ ಅಂತ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ 38 ಗುಂಟೆ ಭೂಮಿ ಗುಳುಂ ಮಾಡಿರ್ತಕ್ಕಂಥ ಆರೋಪ. ಶ್ರೀಮಂತರೇ ವಾಸ ಮಾಡ್ತಕ್ಕಂಥ ಪ್ರದೇಶ ಡಾಲರ್ಸ್ ಕಾಲೋನಿಯಲ್ಲಿ ಆ ಜಮೀನನ್ನು ಇದೇ ಅಶೋಕ್ ಅವರು ಕಬಳಿಸಿದ್ರ. ಹಿಂದಿನ ಲೊಟ್ಟೆಗೊಲ್ಲಹಳ್ಳಿ, ಇವತ್ತಿನ RMV extension, RMV ವಿಸ್ತರಿತ ಪ್ರದೇಶ ಅಂತ ಕರಿತೀವಲ್ವ ನಾವು, ವಿಸ್ತರಣೆ, ಆ ಪ್ರದೇಶ ಇದು. ಆ ಪ್ರದೇಶದಲ್ಲಿ ಅಶೋಕ್ ಅವ್ರದ್ದು 38 ಗುಂಟೆ ಜಮೀನು ಇದ್ದಿದ್ದು. ಒಂದೊಂದು ಗುಂಟೆ ಕೂಡ ಕೋಟ್ಯಾಂತರ ಬೆಲೆ ಬಾಳುತ್ತಲ್ಲಿ. ಬೆಂಗಳೂರಿನ ಸದಾಶಿವನಗರದಷ್ಟೇ ಇಲ್ಲಿನ ಸೈಟ್ಗೆ ಬಂಗಾರದ ಬೆಲೆ ಇದೆ. ಎಕರೆಗೆ 30 × 40 ವಿಸ್ತೀರ್ಣದ ಒಂದು 20 ಸೈಟ್ ಮಾಡಬಹುದು ಇಲ್ಲಿ. ಹೆಚ್ಚು ಕಡಿಮೆ 20 ಸೈಟು 15 ಸೈಟು ಇರಲಿ.
ಅಷ್ಟು ಸೈಟ್ಗಳನ್ನು ಮಾಡ್ಕೊಳ್ಬಹುದಲ್ಲ. ಹತ್ತತ್ರ 1 ಎಕರೆ ಜಮೀನು, ಒಂದು 2 ಗುಂಟೆ ಶಾರ್ಟೇಜು, ಅಷ್ಟು ಜಮೀನನ್ನು ಅಶೋಕ್ ಅವರು ಅವತ್ತಿಗೆ ಕಬಳಿಸ್ಬಿಟ್ಟಿದ್ರ ಅಂತ. ಒಂದು ನಿವೇಶನದ ಬೆಲೆ ಸರಿಸುಮಾರಾಗಿ 15ರಿಂದ 25 ಕೋಟಿ ರೂಪಾಯಿಗಳು. 20 ನಿವೇಶನಗಳ ಬೆಲೆ ಏನಿಲ್ಲ ಅಂತ ಹೇಳಿದ್ರು ಕೂಡ ಇವತ್ತಿನ ಬೆಲೆಯಲ್ಲಿ 300 ಕೋಟಿ ಆಗಬಹುದು. ಅಂತಹ ಭೂಮಿಯನ್ನು ಪವರ್ ಬಳಸ್ಕೊಂಡು, ಅಧಿಕಾರ ಬಳಸ್ಕೊಂಡು ಅಶೋಕ್ ಅವರು ಕಬಳಿಸಿದ್ರ ಅಂತ ಹೇಳಿ ನಿನ್ನೆ ಸಚಿವರಾದಿಯಾಗಿ ಕೃಷ್ಣ ಬೈರೇಗೌಡರು ಇದ್ದರು, ಆನಂತರದಲ್ಲಿ ಪರಮೇಶ್ವರ್ ಅವರು ಇದ್ದರು, ಎಲ್ಲರೂ ಕೂಡ ಪ್ರೆಸ್ ಮೀಟ್ ಮಾಡಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ದಾಖಲೆಯನ್ನು TV5 Kannada ನಿಮ್ಮ ಮುಂದೆ ಇಡ್ತಾ ಇದೆ. BDA ಸರ್ಕಾರಿ ಭೂಮಿಯನ್ನು ಬೇನಾಮಿ ಹೆಸರಲ್ಲಿ ಅಶೋಕ್ ಅವರು ಪಡ್ಕೊಂಡ್ಬಿಟ್ಟಿದ್ರ ಅಂತ. ಮುಡಾಗಿಂತ BJP ನಾಯಕನ ಬಹುದೊಡ್ಡ ಹಗರಣ ಇದು ಅಂತ ಹೇಳಿ ಕೃಷ್ಣ ಬೈರೇಗೌಡರು ಕೂಡ ಮಾತಾಡ್ತಾರೆ. ವಿಷಯ ಏನು ಅಂತ ಹೇಳಿದ್ರೆ, ವಿಷಯ ಇಷ್ಟನೇ ಇಲ್ಲಿ ನೋಡಿ, ಇಲ್ಲಿ ಇದೊಂದು ಜಮೀನು ರೀ, ಇದು ಲೊಟ್ಟೆಗೊಲ್ಲಹಳ್ಳಿ ಜಮೀನು ಆಯಿತಾ. 38 2 ಗುಂಟೆ ಪ್ರದೇಶವನ್ನು BDA ಗುರುತು ಮಾಡಿ ಏನು ಮಾಡುತ್ತೆ, 1977 ಭಾಳ ಇಂಪಾರ್ಟೆಂಟ್ ಇಸ್ವಿ ಇದು. 1977ರಲ್ಲಿ ಅಧಿಸೂಚನೆ ಹೊರಡಿಸುತ್ತೆ, ಇದು ಬೇಕಪ್ಪ BDAಗೆ ಜಮೀನು ಅಂತ. ಸರ್ವೆ ನಂಬರ್ 10/1, 10/11, F1 ಮತ್ತು 10/11 F2 ಲೊಟ್ಟೆಗೊಲ್ಲಹಳ್ಳಿಯ ಸರ್ವೆ ನಂಬರ್ಗಳಿವು. ಅದರದ್ದು ಜಮೀನಿದು ಅಧಿಸೂಚನೆ ಹೊರಡಿಸುತ್ತೆ. 27/2/1977 ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿ 31/8/1978ರಲ್ಲಿ ಅಂತಿಮ ಫೈನಲ್ ನೋಟಿಫಿಕೇಶನ್ ಹೊರಡಿಸ್ಬಿಡುತ್ತೆ. ಅಲ್ಲಿಗೆ ಮುಗಿದೋಯ್ತದು, ಅಲ್ಲಿಗೆ ಅದು BDA ವ್ಯಾಪ್ತಿಗೆ ಬರುತ್ತೆ ಅಂತ ಆ ಲೆಕ್ಕ ಆಗ್ಬಿಡುತ್ತದು. 26/2/2003, 12/11/2007 ಅವತ್ತೇನು ಮಾಡ್ತಾರೆ, ಎರಡು ಶುದ್ಧ ಕ್ರಯಪತ್ರದ ಮುಖಾಂತರವಾಗಿ ಮೇಲೆ ನಮೂದು ಮಾಡಲಾದ BDA ಮಾಲೀಕತ್ವದ ನೋಟಿಫೈಡ್ ಜಾಗವನ್ನು ಮೂಲ ಮಾಲೀಕರಿಂದ ಕ್ರಯಪತ್ರದ ಮೂಲಕ ಆರ್ ಅಶೋಕ್ ಅವರು ಖರೀದಿ ಮಾಡಿಬಿಡ್ತಾರೆ. ಎಂಥ ತಮಾಷೆ ನೋಡಿ ಇದು. 77ನೇ ಇಸ್ವಿಯಲ್ಲಿ, 2007ನೇ ಇಸ್ವಿಯಲ್ಲಿ ಅಂತ. 77ನೇ ಇಸ್ವಿಯಿಂದ 1977 ಆಯಿತು, 87, 97, 2007, 30 ವರ್ಷಗಳಾದಮೇಲೆ ಅಂದರೆ ಒಂದು ಜಮೀನು ಸದರಿ ನಿವೇಶನ ಅಥವಾ ಜಮೀನು 30 ವರ್ಷಗಳವರೆಗೂ ಕೂಡ BDA ಮಾಲೀಕರಾಗಿದ್ದಾಗ ಆ ಜಾಗನ ತಗೊಂಡು ಬಂದು ಇದೇ ಜಮೀನು ಯಾರಿಂದ ವಶಪಡಿಸಿಕೊಳ್ಳಲ್ಪಟ್ಟಿತ್ತೋ ಅದರ ಮೂಲ ಮಾಲೀಕರಿಂದ ಸನ್ಮಾನ್ಯ ಅಶೋಕ್ ಅವರು ಏನು ಮಾಡಿದ್ದಾರೆ, ಶುದ್ಧ ಕ್ರಯಪತ್ರದ ಮೂಲಕವಾಗಿ ಕೊಂಡ್ಕೊಂಡ್ಬಿಡ್ತಾರೆ. ಇದು ಇತಿಹಾಸದಲ್ಲಿ ಕಂಡು ಕೇಳಿರಿದಂಥ ಒಂಥರ ಅಪೂರ್ವ ವಿಸ್ಮಯ ಇದು. ಕಾಂಗ್ರೆಸ್ ನಾಯಕರು ಮಾತಾಡಿದ್ದನ್ನು ಇಲ್ಲಿದೆ ನೋಡಿ ಆ ಕ್ರಯಪತ್ರ ಡೀಟೇಲ್ಸು. ಕ್ರಯಪತ್ರ ಅವ್ರದ್ದೋ ಅಲ್ವೋ ಅನುಮಾನ ಇರುತ್ತಲ್ಲ, ಸ್ವಲ್ಪ ಕ್ಯಾಮ್ರಾ ಝೂಮ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಆರ್ ಅಶೋಕ್ ಅವರು ನಿಮ್ಗೆ ಕಾಣಿಸ್ತಾರೆ. ಇಲ್ಲೊಂದು ಫೋಟೋ ಇದೆ ನೋಡಿ, ನೋಡಿ ಇಲ್ಲಿ ಇದು ಆರ್ ಅಶೋಕ್ ಅವರಿದು. ಸ್ವಲ್ಪ ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ನಿಮಗೆ. ನೋಡಿ ಆರ್ ಅಶೋಕ್ ಅವರು ಗೊತ್ತಾಗುತ್ತಲ್ಲ ಇಲ್ಲಿ ನೋಡಿ, ಇದು ಆರ್ ಅಶೋಕ್ ಅವರು. ಆರ್ ಅಶೋಕ್ ಅವರು ಏನು ಮಾಡ್ಕೊಂಡ್ಬಿಡ್ತಾರೆ, ಈ ಜಾಗವನ್ನು ಮೂಲ ಮಾಲೀಕರಿಂದ ಕ್ರಯ ಮಾಡಿಸ್ಕೊಂಡ್ಬಿಡ್ತಾರೆ. ನಾನು ಇವರಿಂದ ಕೊಂಡ್ಕೋತಾ ಇದ್ದೀನಿ, ನಮ್ಮ ಕೈ ಸಾಲಗಳಿಗೆ, ನಮ್ಮ ಬೇರೆ ಅಗತ್ಯತೆಗಳಿಗೆ ತಕ್ಕಂತೆ ನಮಗೆ ಒಂದಷ್ಟು ಹಣದ ಅವಶ್ಯಕತೆ ಇದೆ ಅಂತ ಹೇಳಿ ಎಲ್ಲ ಬರ್ಕೊಟ್ಬಿಡ್ತಾರೆ. ಯಾರ್ಯಾರು ಬರ್ಕೊಟ್ಟವರು ಈ ಜಾಗವನ್ನು ನೋಡಿ, ಇವರೆಲ್ಲರೂ ಕೂಡ ಗುಳ್ಳಪ್ಪನ ಮಕ್ಕಳು. ಇವರೆಲ್ಲರೂ ಕೂಡ ಗುಳ್ಳಪ್ಪ ಅಂತಿರ್ತಾರಲ್ಲ, ದಿವಂಗತ ಗುಳ್ಳಪ್ಪನವರು, ಅವರ ಮಕ್ಕಳು ಶಾಮಣ್ಣ, ಮುನಿರಾಜು, ಗೋವಿಂದ, ಕಾಂತರಾಜು, ಸುಬ್ರಹ್ಮಣಿ ಅಂತ ಹೇಳಿ ಬರ್ಕೊಟ್ಬಿಡ್ತಾರೆ. ಆಶ್ಚರ್ಯ ಇಲ್ಲಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, BDA ವಶದಲ್ಲಿದ್ದಂಥ ಜಾಗವನ್ನು ಅಶೋಕ್ ಅವರು ಮೂಲ ಮಾಲೀಕರಿಂದ 30 ವರ್ಷಗಳ ನಂತರದಲ್ಲಿ ಹೇಗೆ ಮಾಡಿಸ್ಕೊಂಡ್ರು ಅಂತ. ಇದು ಸಾಧ್ಯನೇ ಇಲ್ಲದಿರ್ತಕ್ಕಂಥ ಪ್ರಕರಣ.
ಇಲ್ಲೇನಾದರೂ ಅಶೋಕ್ ಅವರು ಒಂದು ವೇಳೆ ಆ ಥರ ಮಾಡಿಸ್ಕೋಬೇಕಿದ್ರೆ BDAಗೆ ಅರ್ಜಿ ಹಾಕ್ಕೊಂಡು ನಿವೇಶನ ಪಡ್ಕೋಬಹುದಾಗಿತ್ತಷ್ಟೇ. BDA ಸ್ವಾಧೀನಾನುಭವದ ಒಂದು ಜಾಗವನ್ನು ಅಶೋಕ್ ಅವ್ರಂಗೆ ಬರ್ಸ್ಕೊಳಕ್ಕೆ ಬರಲ್ಲ. ಈ ಕಡೆ ಜಮೀನೂರು ಕೊಟ್ಬಿಟ್ರು BDAಗೆ, ನೋಟಿಫೈಡ್ ಆಗಿರ್ತಕ್ಕಂಥ ಜಮೀನು, ತಕ್ಕಂಥ ಪರಿಹಾರ ಕೂಡ ಪಡ್ಕೊಂಡಿರ್ತಾರೆ ಅವರು. ಅದೇ ಮಾಲೀಕರು ಬಂದುಬಿಟ್ಟು ಅಶೋಕ್ ಅವ್ರಿಗೆ ಈ ಕಡೆ ಮಾರೋಗ್ಬಿಟ್ರ, ಜಾಗ ಒಂದೇ, ಇದನ್ನು BDAಗೂ ಕೊಟ್ಬಿಟ್ಟು ಅಶೋಕ್ ಅವ್ರು ಕೊಟ್ಬಿಟ್ರ ಇವರು, ಸಾಧ್ಯನಾ? ನನಗಿರೋದು ಇನ್ನೊಂದು ಅನುಮಾನ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಇದೊಂದು ಭಾಗ ಆಯಿತು, ಇಲ್ಲೊಂದು ಭಾಗ ಅಶೋಕ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡ್ಮೇಲೆ ಒಂದು ಕೆಲಸ ಮಾಡ್ತಾರೆ ಇವರು. ಬರ್ಸ್ಕೊಂಡ್ಮೇಲೆ ಏನು ಮಾಡ್ತಾರೆ ಇವರು, 16/10/2009 ನೋಡಿ, 2007ರಲ್ಲಿ ಆಗಿತ್ತಲ್ಲ ಈ ಕತೆ, ಕ್ರಯ ಎಲ್ಲ ಮುಗೀತು. 2009 ಸುಮಾರು 2 ವರ್ಷಗಳಾದ್ಮೇಲೆ ಏನು ಮಾಡ್ತಾರೆ ಇವರು, ರಾಮಸ್ವಾಮಿ ಅವರ ಹೆಸರಿನಲ್ಲಿ ಆಗಿನ ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ ಒಂದು ಅರ್ಜಿಯನ್ನು ಹಾಕಿಸ್ತಾರೆ. ನೋಡಿ, ಆ ಒಂದು ಅಪ್ಲಿಕೇಶನ್ ಇಲ್ಲಿದೆ, ಸ್ವಲ್ಪ ಝೂಮ್ ಮಾಡಿ ಇದನ್ನು. ಇದು ರಾಮಸ್ವಾಮಿಯವರು ಅವತ್ತಿನ ಮುಖ್ಯಮಂತ್ರಿಗಳಿಗೆ ಕೊಟ್ಟಂಥ ಒಂದು ಅರ್ಜಿ. ಝೂಮ್ ಮಾಡ್ತಾ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ರಾಮಸ್ವಾಮಿ ಅಂತ ನಿಮ್ಗೆ ಕಾಣಿಸ್ತಾರೆ ನೋಡಿ ಇಲ್ಲಿ. ರಾಮಸ್ವಾಮಿ ಅವರು ನೋಡಿ ಇಲ್ಲಿ, ಇಲ್ಲಿದೆ ನೋಡಿ, ಇದು ರಾಮಸ್ವಾಮಿ ಅವರು ನೋಡಿ ಇಲ್ಲಿದೆಯಲ್ಲ, ಇದು ರಾಮಸ್ವಾಮಿ ಅವರು ಏನು ಮಾಡಿಬಿಡ್ತಾರೆ, ಇಲ್ಲಿದೆ ನೋಡಿ ವಿಷಯ ಬರೆದಿರೋದು ಯಾರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು. 2009 ಯಾರು ಮುಖ್ಯಮಂತ್ರಿ ನಿಮ್ಗೆ ಗೊತ್ತು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು ಅಂತ ಅಲ್ಲಿ ಹೇಳ್ತಾರೆ. ಈಗ ನೋಡಿ ಇಲ್ಲಿ, ಇದ್ರಲ್ಲಿ ನಾನು ಓದ್ಬಿಡ್ತೀನಿ. ಇಲ್ಲಿ ಬೆಂಗಳೂರು ಉತ್ತರ ತಾಲೂಕು ಲೊಟ್ಟೆಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 10/11 ಎಫ್ರ ಪೈಕಿ 1 ಎಕರೆ 3 ಗುಂಟೆ ವಿಸ್ತೀರ್ಣದ ಜಮೀನಿನಲ್ಲಿ ಒಂದು 14 ಗುಂಟೆ ಜಮೀನನ್ನು ಭೂ ಸ್ವಾಧೀನವನ್ನು ಕೈ ಬಿಡಲು ಕೋರಿ ಅಂತ ಒಂದು ಅರ್ಜಿ ಹಾಕ್ಬಿಡ್ತಾರೆ. ಇದರಲ್ಲಿ ಯಾರು ಈ ರಾಮಸ್ವಾಮಿ ಗೊತ್ತಿಲ್ಲ, ಮುಳ್ಳಪ್ಪನ, ಶಾಮಣ್ಣನ, ಮುನ್ರಾಜುನ, ಗೋವಿಂದನ, ಕಾಂತರಾಜುನ, ಸುಬ್ರಹ್ಮಣ್ಯನ, ಇವ್ರು ಯಾರೂ ಅಲ್ಲ. ಈ ರಾಮಸ್ವಾಮಿ ಆಯ್ತಪ್ಪ, ಇಲ್ಲಿ ಎಲ್ಲೋ ಒಂದು ಕಡೆ ಮೂಲ ಮಾಲೀಕರೇ ಇವರಾಗಿರಲಿ. ಇವರು ಸುಮಾರು 32 ವರ್ಷಗಳಾದಮೇಲೆ ಅರ್ಜಿ ಹಾಕ್ಕೊಳ್ತಾರೆ, ಡಿನೋಟಿಫೈ ಮಾಡಿಬಿಡಿ ಇದನ್ನು ಅಂತ, ಈ ಜಾಗವನ್ನು ನೋಟಿಫಿಕೇಷನ್ನಿಂದ ಕೈ ಬಿಟ್ಬಿಡಿ ಅಂತ. ಆಗ ಸನ್ಮಾನ್ಯ ಯಡಿಯೂರಪ್ಪನವ್ರು ಏನು ಮಾಡ್ತಾರೆ, ಇದನ್ನು ಕೈ ಬಿಟ್ಬಿಡ್ರಿ. ಏನು ನೋಡಿ ಇಲ್ಲಿ, BS ಯಡಿಯೂರಪ್ಪನವರಿಗೆ ಈ ಜಮೀನನ್ನು ಭೂಸ್ವಾಧೀನದಿಂದ ಕೈ ಬಿಡುವಂತೆ ಅರ್ಜಿ ಸಲ್ಲಿಸ್ತಾರೆ. ಈ ಪತ್ರದ ಮೇಲೆ ಕೂಡಲೇ ಕಡತದಲ್ಲಿ ಮಂಡಿಸಿ ಎಂದು ಷರಾ ನಮೂದಿಸಿ ಶ್ರೀ BS Yediyurappa ಅವರು ಆದೇಶ ನೀಡಿರುತ್ತಾರೆ. ಎರಡೇ ಎರಡು ತಿಂಗಳಲ್ಲಿ ಜಮೀನನ್ನು ಭೂಸ್ವಾಧೀನದಿಂದ ಕೈಬಿಟ್ಟು ಭಾರತೀಯ ಜನತಾ ಪಕ್ಷದ ಅಂದಿನ ಮುಖ್ಯಮಂತ್ರಿಗಳು ಆದೇಶ ಹೊರಡಿಸ್ಬಿಡ್ತಾರೆ. ಸಾಧ್ಯವಾ ಇದು? ಜಮೀನೇ BDAದ್ರಿ, ಜಮೀನೇ BDAದು, BDA ತೊಗೊಂಡಾಗಿದೆ. ಅದರಲ್ಲಿ ಅಶೋಕ್ ಅವರು 2002ರಲ್ಲಿ ಕ್ರಯ ಮಾಡಿಸ್ಕೊಂಡು, ಅದಕ್ಕೆ ಮುಂಚೆ ಏನಾದರೂ ಅರ್ಜಿ ಹಾಕ್ಕೊಂಡಿದ್ರಾ, ಬಿಟ್ಬಿಟ್ರಪ್ಪ ನಮ್ಮದೇನೋ ಅಂತ ಹೇಳಿದರೆ ಅದು ಬೇರೆ ಕಥೆ, ಏನೋ ಮೂಲ ಮಾಲೀಕರು ಕೇಳ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಅರ್ಜಿ ಹಾಗಾದರೆ ಮೂಲ ಮಾಲೀಕರು ಇಲ್ಲಿ ಯಾಕೆ ಹಾಕಕ್ಕೆ ಬರುತ್ತೆ? ಇಲ್ಲಿ BDA ತೊಗೊಂಡಿದ್ರೆ ಮೂಲ ಮಾಲೀಕರು ಇವ್ರಿಗೆ ಕ್ರಯ ಮಾಡ್ಕೊಡೋಕೆ ಮುಂಚೆ ಹಾಕ್ಬೇಕಾಗಿತ್ತಲ್ಲ ಅರ್ಜಿ. ಅವರು ಅವ್ರಿಗೆ ಅರ್ಜಿ ಹಾಕ್ಕೊಂಡ್ರು, ಆ ಅರ್ಜಿ ಹಾಕಿದ್ಮೇಲೆ BDA ಬಿಟ್ಬಿಡ್ತು. ಅದನ್ನು ಬಿಟ್ಬಿಟ್ಟ ಮೇಲೆ ಆ ಜಾಗ ತೊಗೊಂಡು ಹೋಗಿ ಇವರು ಅಶೋಕ್ ಅವ್ರಿಗೆ ಮಾರಾಟ ಮಾಡಿದ್ರು ಅಂತ. ಇಲ್ಲಿ ಹಾಗಾಗಿಲ್ಲ. 2007ರಲ್ಲಿ ಅಶೋಕ್ ಅವ್ರು ಕ್ರಯ ಮಾಡಿಸ್ಕೊಳ್ತಾರೆ, ಕೊಂಡ್ಕೊಂಡ್ಬಿಡ್ತಾರೆ. 2009ಕ್ಕೆ ಇವರು ಅರ್ಜಿ ಹಾಕೋದು ರಾಮಸ್ವಾಮಿ. ಈ ರಾಮಸ್ವಾಮಿ ಅನ್ನೋರು ಯಾರು ಅಂತ ಯಾರಾದರೂ ಸರಿ ಇವತ್ತಿಗೆ ಅದನ್ನು ಹೇಳಬೇಕು ಮೊದಲಿಗೆ. ಮತ್ತು ಇವ್ರು ಆಯ್ತಪ್ಪ ರಾಮಸ್ವಾಮಿ ಅನ್ನೋರು ಇದ್ದರು, ಅರ್ಜಿ ಹೇಗೆ ಹಾಕಕ್ಕೆ ಬರುತ್ತೆ ಇವರು?
ಒಬ್ಬರು ಕ್ರಯನೂ ಮಾಡಿಕೊಟ್ಬಿಟ್ಟು ಡಿನೋಟಿಫಿಕೇಶನ್ ಬಿಟ್ಟುಬಿಡಿ ಅಂತೇಳಿ ಒಬ್ಬನೇ ವ್ಯಕ್ತಿ ಕೇಳೋಕ್ಕೆ ಸಾಧ್ಯ ಏನ್ರಿ? ಆಯ್ತಪ್ಪ, ಕ್ರಯ ಮಾಡಿಕೊಟ್ಟಿದ್ರು, ಅಶೋಕ್ ಅವ್ರ ಹೆಸರು ಬರಬೇಕಾಗಿತ್ತಲ್ವೇ? ಹಾಂ, ಇದನ್ನು ವ್ಯವಸ್ಥಿತವಾಗಿ ಇಲ್ಲಿ ಕ್ರಯನೂ ಮಾಡ್ಕೊಂಡು ಅಶೋಕ್ ಅವ್ರು ಏನು ಮಾಡಿಬಿಡ್ತಾರೆ, ಮೂಲ ಮಾಲೀಕನ ಕಡೆಯಿಂದ ಅರ್ಜಿ ಹಾಕ್ಸ್ಬಿಡೋದು, ಅಥವಾ ಮೂಲ ಮಾಲೀಕ ಎನ್ನಲಾದ ರಾಮಸ್ವಾಮಿಯವ್ರ ಕಡೆಯಿಂದ ಅರ್ಜಿ ಹಾಕ್ಬಿಡ್ತಾರೆ. ಹಾಕ್ಸಿದ 2 ತಿಂಗಳಲ್ಲಿ ಸುಮಾರು 48 ದಿನಗಳ ಅವಧಿ ಒಳಗಾಗಿ ಏನಾಗ್ಬಿಡುತ್ತಿದ್ದು, ಆ ಡಿನೋಟಿಫಿಕೇಶನ್ ಕೈ ಬಿಟ್ಬಿಡ್ತಾರೆ. ಆಮೇಲೆ ಯಾರು ಓನರು? ಅಶೋಕ್ ಅವರೇ ಓನರ್. ಅದಕ್ಕೆ ಇದನ್ನೇನು ಮಾಡ್ತಾರೆ ಇವರು ಅನಂತರದಲ್ಲಿ ಇವ್ರೇನು ಮಾಡ್ತಾರೆ ನೋಡಿ, ಇಲ್ಲೊಂದಿದೆ ನೋಡಿ, ಇದು ಕೋರ್ಟ್ಗೆ ವಿಂಗ್ ಕಮಾಂಡರ್ GB Atri, ದಿವಂಗತ ವಿಂಗ್ ಕಮಾಂಡರ್ GB Atri ಅವರು ಹಾಕೊಂಡಿರ್ತಕ್ಕಂಥ ಒಂದು ಅರ್ಜಿ ಇದು. ಈ ಅರ್ಜಿ ಬಹಳ ಇಂಟ್ರೆಸ್ಟಿಂಗ್ ರೀ ಇದು. ಇವರು ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾಗ್ತಾಯಿದ್ರು. ವಿಂಗ್ ಕಮಾಂಡರ್ GB Atri ಅವರು ಅನೇಕ ಚಾನಲ್ಗಳಲ್ಲಿ ಡಿಬೇಟ್ಗೂ ಕೂತ್ಕೋತಾ ಇದ್ರು. ವೈಯಕ್ತಿಕವಾಗಿ ನಾನು ಕೂಡ ಅನೇಕ ಡಿಬೇಟ್ಗಳಲ್ಲಿ ಇವರೊಂದಿಗೆ ಮಾತನಾಡ್ಸಿದ್ದೀನಿ. ಅದೇ GB Atri ಅವರು, ವಿಂಗ್ ಕಮಾಂಡರ್ GB Atri ಅವರು, ಇವರು ದಿವಂಗತರು. ಇವರೇನು ಮಾಡ್ತಾರೆ, ಯಾವ ಥರ ಸಾಧ್ಯ ಸ್ವಾಮಿ ಇದು, ಯಾರೀ ಮೂಲ ಮಾಲೀಕ, ಈ ಜಾಗದ ಕಥೆ ಏನು, BDA ವಶಪಡಿಸ್ಕೊಂಡಾಯಿತು, 30 ವರ್ಷ ಆದಮೇಲೆ ಅಶೋಕ್ ಅವರು ಅದನ್ನು ಅವ್ರ ಹೆಸ್ರಿಗೆ ಬರ್ಸ್ಕೊಂಬಿಟ್ಟು ಆಮೇಲೆ 2 ವರ್ಷ ಆದಮೇಲೆ ಮತ್ತೆ ಮೂಲ ಮಾಲೀಕನ ಕಡೆಯಿಂದ ಆ ಕಡೆ ಮೂಲ ಮಾಲೀಕನಿಗೆ ಅಲ್ಲಿಗೆ ಅದು ದುಡ್ಡು ಆಗುತ್ತೆ, ಈ ಕಡೆ ಈ ದುಡ್ಡು ಬರುತ್ತಾ ಇವ್ರಿಗೆ, ಹೇಗೆ ಸಾಧ್ಯ ಅಂತೇಳಿ ಕೇಳಿಕೊಂಡಾಗ ಕೋರ್ಟಿಂದ ಆದೇಶ ಬರುತ್ತೆ. ಏನಿದೆ ಕಥೆ ಅಂತೇಳಿ. ಯಾವಾಗ ಈ ದೂರು ಹೋಗುತ್ತೋ, ಈ ದೂರು ಯಾವಾಗ ಹೋಗುತ್ತೋ ಅಶೋಕ್ ಅವ್ರಿಗೆ ಭಯ ಶುರುವಾಯಿತು. ಇದೇನಿದು ಈ ಥರ ಆಗ್ಬಿಡ್ತಲ್ಲ ಇದು ಕಥೆ ಅಂತ. ಅಶೋಕ್ ಅವ್ರು ಏನು ಮಾಡ್ತಾರೆ ಅವಾಗ, ಇದನ್ನು ರಿಲೀಸ್ ಡೀಡ್ ಅಂತ ಮಾಡ್ತಾರೆ, gift deed ಅಂತ ಮಾಡಿಬಿಡ್ತಾರೆ ಅಶೋಕ್ ಅವರು. ನೋಡಿ ಇಲ್ಲಿ ಅಶೋಕ್ ಅವ್ರಿಗೆ ಭಯ ಶುರುವಾಯಿತು, ಇದು ಯಾಕೋ ನಾನು ಸುತ್ಕೊಳ್ತಾ ಇದ್ದೇನೆ ಗೊತ್ತಾದ ತಕ್ಷಣ ನೋಡಿ ಇಲ್ಲಿ ಇದು ಗಿಫ್ಟ್ ಡೀಡ್, ಝೂಮ್ ಮಾಡಿ, ಇದನ್ನು ಝೂಮ್ ಮಾಡೋ ಗೊತ್ತಾಗ್ಬಿಡುತ್ತೆ ನಿಮಗೆ. ಅಶೋಕ್ ಅವ್ರು ಏನು ಮಾಡಿಬಿಡ್ತಾರೆ, ಇದನ್ನು ಗಿಫ್ಟ್ ಡೀಡ ಬರ್ಕೊಟ್ಬಿಡ್ತಾರೆ. ಅಯ್ಯೋ ಇದು ಯಾಕೋ ಸಾವಾಸ ಸರಿ ಇಲ್ಲಪ್ಪ, ಸಿಕ್ಕಾಕೊಂಡ್ಬಿಡ್ತೀನಿ ನಾನು, ಇದ್ರಲ್ಲಿ ನಾನು ಲಾಕ್ ಆಗಿಬಿಡ್ತೀನಿ, ನಾನು ಪಕ್ಕಾ ಲಾಕ್ ಆಗಿಬಿಡ್ತೀನಿ ಅಂತ. ಇನ್ನೂ ಕೂಡ ಅವರ ರಾಜಕೀಯ ಜೀವನದಲ್ಲಿ ಮಹತ್ತರ ವರ್ಷಗಳವೆಲ್ಲವೂ ಕೂಡ ನೋಡಿ ಗಿಫ್ಟ್ ಡೀಡ್ ಕೆಳಗಡೆ ಇದೆ ನೋಡಿ, R Ashoka by R Ashoka ಅಂತಿದೆ ನೋಡಿ. ಗಿಫ್ಟ್ ಡೀಡ್ ಬರ್ಕೊಟ್ಬಿಟ್ರು, ನಾನು ವಾಪಸ್ ಕೊಟ್ಬಿಟ್ನಪ್ಪ ಅಂತ, ವಾಪಸ್ ಕೊಟ್ಬಿಟ್ನಪ್ಪ ನಾನು ಇದನ್ನು, ನನಗಿದು ಬೇಡ ಅಂಥೇಳಿ ನಾನು ಬರ್ಕೊಟ್ಬಿಟ್ಟೆ ಇದನ್ನು ಅಂಥೇಳಿ ಅಶೋಕ್ ಅವರು ಇದನ್ನು ವಾಪಸ್ ಮಾಡಿಬಿಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ಕೂಡ ಒಂದು ಆದೇಶವನ್ನು ಮಾಡುತ್ತೆ. ಅಶೋಕ್ ಅವರು ಇದನ್ನು ಬರ್ಕೊಟ್ಬಿಡ್ತಾರೆ, ನನಗಿದು ಯಾವುದು ಬೇಕಾಗಿಲ್ಲ, ಇದು ನನಗಿದೇನು ಬೇಕಾಗಿಲ್ಲ ಅಂಥೇಳಿ ಕೋರ್ಟ್ ಆದೇಶ ಮಾಡ್ತಿಲ್ಲ. ಕೋರ್ಟ್ ಕಾಪಿ ಕೂಡ ತೋರಿಸ್ಬಿಡ್ತೀನಿ ನಾನು ನಿಮಗೆ, ಇದು ಇಂಟ್ರೆಸ್ಟಿಂಗ್. ಇದು ಕೋರ್ಟ್ ಹೇಳುತ್ತೆ ಇಲ್ಲಿ, ಕೋರ್ಟ್ ಕೂಡ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ ಇಲ್ಲಿ. ಕೋರ್ಟ್ನ ಅಬ್ಸರ್ವೇಷನ್ ಅವರು ಹೇಳ್ತಾರೆ, during the course of submissions it has been pointed out that on 27/8/2011, 2002ರಲ್ಲಿ ಕ್ರಯ ಮಾಡಿಸ್ಕೋತಾರೆ. 2009ರಲ್ಲಿ ಮೂಲ ಮಾಲೀಕ ಇರೋ ರಾಮಸ್ವಾಮಿ ಅನ್ನೋರ ಕಡೆಯಿಂದ ನನಗಿದನ್ನು ನೋಟಿಫಿಕೇಷನಿಂದ ಬಿಟ್ಬಿಡಿ, ನನಗೆ ವಾಪಸ್ ಕೊಟ್ಬಿಡಿ ಈ ಜಾಗ ಅಂತ ಅರ್ಜಿ ಹಾಕಿಸ್ಕೊಳ್ತಾರೆ. ಆಯ್ತು, ಇಮಿಡಿಯೇಟ್ ಆಗಿ ಕೈ ಬಿಟ್ಬಿಡಿ ಅಂತ ಯಡಿಯೂರಪ್ಪನವರು ಅದಕ್ಕೆ ಕಡತದಲ್ಲಿ ಸೇರಿಸಿ ಅಂತ ಅವ್ರು ಹೇಳ್ಬಿಡ್ತಾರೆ. ಅವ್ರು ಹೇಳಾದ್ಮೇಲೆ GB ಅತ್ರಿಯವರು ನೋಡಿ, GB ಅತ್ರಿಯವರು ಕೂಡ ಕೋರ್ಟ್ನ ಮೊರೆ ಹೋಗ್ತಾರೆ, ಈ ಒಂದು ಕೇಸ್ನಲ್ಲಿ ವಿಚಾರಣೆ ಆಗಬೇಕು ಅಂತೇಳಿ. ಇದೇ GB ಅತ್ರಿಯವರು. GB ಅತ್ರಿಯವರು ಯಾವಾಗ ಈ ಒಂದು ಕೋರ್ಟ್ ವಿಚಾರಕ್ಕೆ ಅವರ ಅರ್ಜಿಯನ್ನು ಹಾಕೊಳ್ತಾರೋ, ದೂರನ್ನು ಕೊಡ್ತಾರೋ, ದೂರು ಕೊಡ್ತಾ ಇದ್ದಂತೆಯೇ ಅಶೋಕ್ ಅವ್ರಿಗೆ ಭಯ ಶುರುವಾಗ್ಬಿಟ್ಟು ಏನು ಮಾಡ್ಬಿಟ್ಟು ಇನ್ನು ಸಿಕ್ಕಾಕೋತೀನಿ ಇದ್ರಲ್ಲಿ ನಾನು ಅಂಥೇಳಿ ನಾನು ವಾಪಸ್ ಮಾಡ್ಬಿಡ್ತೀನಿ ಅದನ್ನು, ವಾಪಸ್ ಮಾಡೋಕ್ಕೆ ಅಶೋಕ್ ಯಾರು? ಅಶೋಕ್ ಯಾರು ಇಲ್ಲಿ ವಾಪಸ್ ಮಾಡೋಕ್ಕೆ ಆ ಜಮೀನನ್ನ? ಜಾಗನೇ BDAದು, ಜಾಗವೇ BDAದಲ್ವೇನ್ರಿ? BDA ಜಾಗಕ್ಕೆ ಅದು 30 ವರ್ಷಗಳಿಂದ ನೋಟಿಫೈ ಆದಂಥ BDA ಜಾಗ ಯಾರೋ ಮೂಲ ಮಾಲೀಕನಿಗೆ ಹೋಗ್ಬಿಟ್ಟು ಅವ್ರ ಕಡೆಯಿಂದ ಇವರು ಹೆಸ್ರಿಗೆ ಬರ್ಸ್ಕೊಂಬಿಟ್ಟು ಮತ್ತು ಇವರೇ ನಾನು ವಾಪಸ್ ಕೊಟ್ಬಿಡ್ತಾ ಇದ್ದೀನಿ ಅಂತ ಅಶೋಕ್ ಅವ್ರು ಹೇಳಿದಾಗ ಇದರಲ್ಲಿ who is Ashok, who is Mister R Ashok ಅಂತ ಇಲ್ಲಿ ಪ್ರಶ್ನೆ ರೈಸ್ ಆಯಿತು. ಇದಾದ್ಮೇಲೆ ಏನಾಗುತ್ತೆ, ಇವ್ರು ಕೋರ್ಟ್ಗೆ ಯಾವಾಗ ಹೋದ್ರಲ್ಲ, ಇದಾದ 2 ವರ್ಷಗಳ ನಂತರ ಸುಮಾರು 2011, ಅದೇ ಹೇಳ್ದನಲ್ಲ, 27/8/2011 ಈ time the respondent number 8 executed registered gift deed in favour of the Bengaluru Development Authority, that is BDA, in respect of the land aforesaid, and it is therefore not in dispute that the land in question is now available with the BDA. ಯಾವ ಜಮೀನನ್ನು ನೋಡಿ, ಇವರು wing commander GB Atri ಅಂತ ಹೇಳಿ ದಿವಂಗತರು ಇವರು ಮಾಡಿದಂಥ ಹೋರಾಟದ ಫಲವಾಗಿ BDAಗೆ ಇಷ್ಟು ಜಮೀನು ಉಳಿತು. ಇಲ್ಲದಿದ್ದರೆ ಅಶೋಕ್ ಕಡೆಯವರು ಎಲ್ಲ ಅದನ್ನು ತಿಂದು ಮುಗಿಸಿರ್ತಾ ಇದ್ರು ಅಂತ. ಕೋಟ್ಯಾಂತರ ರೂಪಾಯಿ ಬೆಲೆ ಅಲ್ವೇನ್ರಿ, ತಿಂದು ಮುಗಿಸಿರೋರು ಅಶೋಕ್ ಅವರು ಇದನ್ನು ಅಂತ ಇವರು ದೂರು ಕೊಡ್ತಾರೆ. GB Atri ಅಂತ ಇವರೇ ದೂರುದಾರ ಇದರಲ್ಲಿ. ಇವರು ದೂರು ಕೊಟ್ಟ ಮೇಲೆ ಏನಾಗುತ್ತೆ, ಕೋರ್ಟ್ ಮುಂದೆ ಹೋದ ತಕ್ಷಣ ಅವ್ರಿಗೆ ಭಯ ಶುರುವಾಗಿತ್ತು. ಅಷ್ಟೊತ್ತಲ್ಲಿ ಅಶೋಕ್ ಏನು ಮಾಡ್ಬಿಡ್ತಾರೆ, ಗಿಫ್ಟ್ ಶೀಟ್ ಕೊಟ್ಬಿಟ್ರು. ಅಯ್ಯೋ ನನಗೆ ಈ ಸೈಟ್ ಬೇಡಪ್ಪ, ಇದು ಯಾಕೋ ಸರಿ ಇಲ್ಲ, ಇದು ಎಲ್ಲವನ್ನು ನಾನು ಬರ್ದು ಕೊಟ್ಬಿಡ್ತಾ ಇದ್ದೀನಿ. ಅಶೋಕ್ ಅವ್ರದ್ದು ನಯಾ ಬಿಡಿಗಾಸಿಲ್ಲ ರೀ, ಅದರಲ್ಲಿ 50 ಪೈಸಾ ಇಲ್ಲ ಅಶೋಕ್ ಅವ್ರದ್ದು, ಅಕಾರ್ಡಿಂಗ್ ಟು this documents. 50 ಪೈಸೆ ಅವ್ರ ಜಾಗದಲ್ಲಿ ಇಲ್ದಿರೋದನ್ನ ಅಶೋಕ್ ಅವ್ರು ಏನು ಮಾಡ್ಬಿಡ್ತಾರೆ, ದೊಡ್ಡ ದಾನಶೂರ ವೀರಕರ್ಣನ್ ಥರ ತಗೊಂಡ BDA ಕೊಟ್ಬಿಟ್ರು. ಅದನ್ನೇ ಕೋರ್ಟ್ ಹೇಳ್ಬಿಡುತ್ತೆ ಲಾಸ್ಟಲ್ಲಿ, ಯಾವ ಲ್ಯಾಂಡ್ಗೆ ಡಿಸ್ಪ್ಯೂಟ್ ಇತ್ತೋ ಮಿಸ್ಟರ್ GB Atri ಅವರೇ, ಯಾವ ಲ್ಯಾಂಡ್ ವಿವಾದಾತ್ಮಕವಾಗಿತ್ತೋ ಆ ಲ್ಯಾಂಡೇ ಇವ್ರು ವಾಪಸ್ ಕೊಟ್ಬಿಟ್ಟಿದ್ದಾರಲ್ಲ, ಅಲ್ಲಿಗೆ ಅದು ಮುಗೀತು. ಈಗ ಆ ಲ್ಯಾಂಡ್ BDA ಅಷ್ಟಲ್ಲೇ ಇದೆಯಲ್ಲ, BDA ಅಂತ ಹೇಳಿ ಕೇಸಲ್ಲಿಗೆ ಮುಗಿಯುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ರಲ್ಲ ಅಶೋಕ್ ಅವರು, ಆ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದಂಥ ಪ್ರೆಸ್ ಮೀಟು ಮತ್ತು ಸಿಕ್ಕಿರ್ತಕ್ಕಂಥ ಡಾಕ್ಯುಮೆಂಟ್ಸ್, ಇದು ಡಾಕ್ಯುಮೆಂಟ್ಸ್ ಸಂಬಂಧಪಟ್ಟಂತೆ ಯಾರಿಗಾದ್ರು ತಕರಾರುಗಳಿದ್ದಲ್ಲಿ, ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಡಾಕ್ಯುಮೆಂಟ್ಸ್ ಕೂಡ ನನ್ನ ಬಳಿ ಇದೆ ಅಂತ ಹೇಳಿದ್ರೆ ಅಶೋಕ್ ಅವರು ಕೊಟ್ಟರು ಕೂಡ ನಾನು ಇದೇ ಕಾರ್ಯಕ್ರಮದಲ್ಲಿ ಇದೇ ವೇದಿಕೆ ಮುಂದೆ ಕೂಡ ಅದೇ ಡಾಕ್ಯುಮೆಂಟನ್ನು ಕಾಂಗ್ರೆಸ್ ನಾಯಕರಿಗೆ ಹಿಡಿದು ಬೇಕಾದ್ರೆ ನಾನು ಕೇಳಬಲ್ಲೆ. ಅಶೋಕ್ ಅವ್ರು ಕೊಟ್ಟಿದ್ದಾರೆ ಡಾಕ್ಯುಮೆಂಟ್, ಅವರು ಸುಳ್ಳು ಹೇಳಿದರೆ ಅಥವಾ ಇದನ್ನು ಬಿಟ್ಬಿಟ್ಟು ಇನ್ನೇನಾದರೂ ಇದ್ದರೆ ಅದನ್ನು ಕೂಡ ನಾನು ಯಾರೇ ಆದರೂ ಸರಿ, ನಮ್ಮ ಆಫೀಸ್ಗೆ ಯಾರು ಬೇಕಾದರೂ ಬರಬಹುದು, ಅದನ್ನು ತೋರಿಸಬಹುದಾಗುತ್ತೆ. ಇದೊಂದು ವಿಚಾರ. CM ರಾಜೀನಾಮೆ ಕೇಳಿದಂಥ ಅಶೋಕ್ ಅವರಿಗೆ ಕೈ ಒಂದು ಕಡೆ ಕೌಂಟರ್ ಕೂಡ ಕೊಟ್ಟಿದೆ. ಅಶೋಕ್ ಅವರ ಭೂ ಹಗರಣದ ದಾಖಲೆಯನ್ನು ಬಿಡುಗಡೆ ಮಾಡಿ ಆಕ್ರೋಶವನ್ನು ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ. ಸಚಿವ ಪರಮೇಶ್ವರ್, HK Patil, Krishna ಬೈರೇಗೌಡರು ಎಲ್ಲರೂ ಕೂಡ ಈ ಒಂದು ವಿಚಾರದಲ್ಲಿ ಗುಡುಗಿದ್ದಾರೆ. ಮುಖ್ಯಮಂತ್ರಿ ಅಲ್ಲ, ಮೊದಲು ರಾಜೀನಾಮೆ ಕೊಡಬೇಕಾಗಿರೋದೇ ಅಶೋಕ್ ಅವರು ಅಂತ ಸಚಿವರು ಆಗ್ರಹ ಮಾಡ್ತಾರೆ. ಲೊಟ್ಟೆಗೊಲ್ಲಹಳ್ಳಿಯ ಜಮೀನು ಹಗರಣವನ್ನು ಕಾಂಗ್ರೆಸ್ ಕೆಣಕತ್ತೆಯಲ್ಲಿ ಸುಮ್ಮನೆ ನಾವು ಮಾತಾಡಲ್ಲ ಸ್ವಾಮಿ, ನೂರಾರು ಕೋಟಿ ರೂಪಾಯಿಗಳ ಹಗರಣ ಆಗಿದೆ ಇಲ್ಲಿ. ದಾಖಲೆ ಸಮೇತ ಅಶೋಕ್ ಹಗರಣವನ್ನು ಕೈ ನಾಯಕರು ಒಂದು ಕಡೆ ಬಿಚ್ಚಿಟ್ಟಿದ್ದಾರೆ. BDAಗೆ ಬಂದಂಥ ಭೂಮಿಯನ್ನು ಇವ್ರು ಹೆಂಗ್ರಿ ಕ್ರಯ ಮಾಡ್ಕೋತಾರೆ? ಇವ್ರು ಯಾರ್ದು ಅಂತ ಮಾಡ್ಕೋತಾರೆ ಅದನ್ನು? ಯಾರ್ದು ಜಮೀನು ಓನರೇ BDA ಆದಮೇಲೆ ಯಾರೋ ಮೂಲ ಮಾಲೀಕನ ತೊಗೊಂಬಂದ್ಬಿಟ್ಟು ನೀವು ಅದನ್ನು ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಡ್ತೀರಾ? ಪ್ರತಿಪಕ್ಷ ನಾಯಕನ ಸ್ಥಾನ, ಶಾಸಕ ಸ್ಥಾನಕ್ಕೂ ರಿಸೈನ್ ಮಾಡಬೇಕು ಅವರು. ಅಶೋಕ್ ರಾಜೀನಾಮೆಯನ್ನು ಸಚಿವರು ಕೇಳಿದ್ದಾರೆ, ಕೃಷ್ಣ ಬೈರೇಗೌಡರು ಕೂಡ ಕೇಳಿದ್ದಾರೆ. siddaramaiah ನವ್ರ ಸೈಟು ಅಂದರೆ ಕಾಂಗ್ರೆಸ್ ನಾಯಕರು ಹೇಳಿರೋದು, ಅವರ ಪತ್ನಿಗೆ ಬಂದಂಥ ಜಾಗ, ಆ ಜಾಗವನ್ನು ಮುಡಾ ವಶಪಡಿಸ್ಕೊಳ್ಳುತ್ತೆ, ವಶಪಡಿಸ್ಕೊಳ್ಳೋದಕ್ಕೆ ಬದಲಿ ನಿವೇಶನವನ್ನು ಕೊಟ್ಟಿರ್ತಕ್ಕಂಥ ಪ್ರಕರಣ ಬೇರೆ. ಇದರಲ್ಲಿ 50 ಪೈಸೆ ಬಿಡಿಗಾಸಿನ ಜಾಗ ಅಶೋಕ್ ಅವ್ರದ್ದಲ್ಲ, BDA ಜಾಗನ ಯಾವುದೋ ಒಬ್ಬ ವ್ಯಕ್ತಿ ಸೃಷ್ಟಿ ಮಾಡಿಬಿಟ್ಟು ಇವರು ಮೂಲ ಮಾಲೀಕ ಅಂತ ಹೇಳಿ ಅವರಿಂದ ಇವರು ಬರ್ಸ್ಕೋತಾರೆ. ಬರ್ಸ್ಕೊಂಡು ಮತ್ತೆ ಕೇಸ್ ಬೀಳ್ತಾ ಇದ್ದಂತೆಯೇ ಅಯ್ಯೋ ಸಿಕ್ಕಾಕೋತೀನಿ ಅಂತ ಹೇಳಿ ವಾಪಸ್ ಕೊಟ್ಬಿಟ್ಟಿದ್ದಾರೆ ಇವರು. ಅಶೋಕ್ ಅವ್ರು ಹಾಗಾದ್ರೆ ರಾಜೀನಾಮೆ ಕೊಡಬಾರ್ದು ಇದರಲ್ಲಿ, ಅದ್ರ ಬಗ್ಗೆ ಮಾತಾಡಲಿ ಅಂತ ಹೇಳಿ ಕೈ ನಾಯಕರು ಕೇಳಿದ್ದಾರೆ.
ಬಯಸ್ತಾ ಇಲ್ಲ, ಆ ಉತ್ತರ ನಾವು ಬಯಸ್ತಾ ಇಲ್ಲ. ಅವರು ಅವತ್ತಿನ ಘಟನೆ ಆ ಪ್ರಕರಣದಲ್ಲಿ ಅದಕ್ಕೆ ಉತ್ತರ ಕೊಡಲಿ ಅವರಷ್ಟೇ. ಎಷ್ಟು ವರ್ಷ ಜಾಗ ಇಟ್ಕೊಂಡಿದ್ರು, ಎಷ್ಟು ವರ್ಷ ಪ್ರಾಪರ್ಟಿ ಅನುಭವಿಸಿದ್ರು, ಎಷ್ಟು ಅದರಿಂದ ಅವರಿಗೆ ಲಾಭ ಆಯಿತು, ಎಷ್ಟು ಅದರಿಂದ ಪ್ರಾಫಿಟ್ ಮಾಡಿದ್ರು, ಆ ಹಣವನ್ನು ಇವಾಗ ED enquiry ಮಾಡ್ತದ ಇಲ್ವಾ, ಅದನ್ನು ಕೂಡ ನೋಡಲಿ ಅಲ್ವಾ. ಎಷ್ಟು ವರ್ಷ ಇತ್ತು, ಏನು ಇತ್ತು, ಹೇಗೆ, ಯಾಕೆ ವಾಪಸ್ ಕೊಟ್ಟರು, ಕಾರಣ ಏನು ಅದೆಲ್ಲ ಅದನ್ನು ಸ್ಪಷ್ಟವಾಗಿ ಅದಕ್ಕೆ ಉತ್ತರ ಕೊಟ್ಟರೆ ನಾವೇನು.
ಅಶೋಕ್ ಅವ್ರ ಮೇಲೆ ಹಗರಣ ಆರೋಪ ಬಂದಿದೆ ಜಮೀನು.
ಅದು ಹೇಳಿದಾರಲ್ಲ ನಿನ್ನೆ ನಮ್ಮ ಹೋಮ್ ಮಿನಿಸ್ಟ್ರು ಮತ್ತು.